ಕುಂದಗೋಳ ಪಟ್ಟಣದ ಗಂಗಾಯಿಯವರ ಮನೆಯ ಆವರಣದಲ್ಲಿ ಶಕ್ತಿಪೀಠ ಅನಾವರಣಗೊಂಡಿದ್ದು, ಕಳೆದ ವರ್ಷ ಜನವರಿ ಇಪ್ಪತ್ತ್ಮೂರರಂದು ಪ್ರತಿಷ್ಠಾನಗೊಂಡಿರುವ ವಿಜಯಗಣಪತಿ, ಬ್ರಹ್ಮಲಿಂಗೇಶ್ವರ, ನಾಗದೇವತೆ ಹಾಗೂ ದುರ್ಗಾ ಪರಮೇಶ್ವರಿ ಭಕ್ತರಿಗೆ ಶಕ್ತಿಯ ಅಭಯ ನೀಡಿದ್ದು, ಇದಕ್ಕೆ ಕಾರಣರಾದ ಉಡುಪಿಯ ಶ್ರೀಕೃಷ್ಣ ಗುರೂಜಿ ಇದೀಗ ಅಲ್ಲಿನ ಧರ್ಮಾಧಿಕಾರಿಗಳಂತೆ ಕಂಗೊಳಿಸುತ್ತಿದ್ದಾರೆ.
ಮಾರ ಹರೆ ಮಹಾದೇವಗೆ ಘೋರ ದುರಿತವ ದೂರ ಮಾಡಿದ ತೋರ ಸುರಾರು
ಕಳೆದ ವರ್ಷ ಸಡಗರ ಸಂಭ್ರಮದಿಂದ ಪ್ರತಿಷ್ಠಾಪನೆಗೊಂಡ ನಾಲ್ಕು ದೇವತೆಗಳ ಶಕ್ತಿಪೀಠದ ಸ್ಥಳದಲ್ಲಿ ಪ್ರತಿನಿತ್ಯವೂ ಪೂಜೆ ಜರುಗುತ್ತದೆ. ಆದರೆ ಪ್ರತಿ ಮಂಗಳವಾರ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನದಂದು ಈ ಸ್ಥಳದ ಮಹಿಮೆ ಅಪಾರವಾಗಿರುತ್ತದೆ. ಅನೇಕ ಕಡೆಗಳಿಂದ ಬರುವ ಭಕ್ತರು ತಮ್ಮ ಸಂಕಷ್ಟಗಳನ್ನು ದೇವರೆದುರು ಹೇಳಿಕೊಳ್ಳುತ್ತಾರೆ. ಇದನ್ನು ಪರಿಹರಿಸಿಕೊಳ್ಳುವ ವಿಧಾನವನ್ನು ಸ್ಥಳದಲ್ಲಿಯೇ ಇರುವ ಕೃಷ್ಣ ಗುರೂಜಿ ಹೇಳಿಕೊಡುತ್ತಾರೆ. ದೆವ್ವ, ಭೂತ, ಪಿಶಾಚಿ, ಗ್ರಹಗತಿ ಚೆನ್ನಾಗಿಲ್ಲದವರು, ಮಕ್ಕಳಾಗದವರು, ಸರ್ಪದೋಷ, ವರ ಕನ್ಯೆ ಸಿಗದವರು, ಸ್ತ್ರೀ ದೋಷ, ಗೃಹ ಪೀಡೆ ಹೊಂದಿದವರು, ಶನಿ, ರಾಹು, ಕೇತು ಹೀಗೆ ನಾನಾ ದೋಷ ನಿವಾರಣೆಗೆ ಅದನ್ನು ಕಳೆದುಕೊಳ್ಳುವ ಬಗೆಯ ಬಗ್ಗೆ ಅತ್ಯಂತ ಸರಳವಾಗಿ ವಿವರಿಸಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಅವರ ದೋಷ ನಿವಾರಿಸುವ ಕೃಷ್ಣ ಗುರೂಜಿ ಅಪಾರ ಭಕ್ತರಿಗೆ ಆಧ್ಯಾತ್ಮಿಕ ದೇವಶಕ್ತಿ ಪ್ರೇರಕರಾಗಿ ಕಾಣಿಸಿಕೊಂಡಿದ್ದಾರೆ.
ಯಾಕಾಗಲ್ಲ? ಹಾಂ, ಎಲ್ಲಿ ಕರ್ಕೊಂಡು ಹೋಗ್ತಿ? ಎಲ್ಲಿಗೆ? ಹಾಂ, ಎಲ್ಲಿ ಕರ್ಕೊಂಡು ಹೋಗ್ತಿ? ಹಾಂ, ಆ ತಾಕತ್ತೈತಿ ನಿನ್ನ ಹತ್ರ? ಹಾಂ, ಹ್ಞೂ, ಹೇಳ.
ಏ ಚೀಲ ಐತ್ರಿ ಇಲ್ಲಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ನೀನು ಕರ್ಕೊಂಡು ಹೋಗ್ತಲ್ಲ, ಬೇಡ. ನಾ ಸ್ವಾಮಿಯಾರ್ ಕಳಿಸ್ತೀನಿ, ಹೋಗು. ಒಂದು ತಿಂಗಳು ಇರೋ ಅವ್ರು ಕೂಡ. ನೀವು ಸ್ವಾಮಿಯಾರ್ ಕೂಡ ಹೋಗ್ಬೇಕು ಒಂದ್ಸಲ. ಹ್ಞೂ, ಸ್ವಾಮಿಯಾರ್ ದೆವ್ವ ಇಲ್ಲ ಏನಿಲ್ಲ ಅಂತಾರ, ಅದು ತೋರಿಸ್ಕೊಡು ಅವ್ರ ಮೈ ಮೇಲೆ ಹೋಗಿ. ಹಾಂ,
ನಿನ್ನೆ ಅಂದಿರ.
ಹ್ಞೂ.
ಯಾರು ಬೇಡ ನಮ್ಗೆ, ಆಕೆ ಬೇಕು.
ಹ್ಮ್
ಹ್ಞೂ
ಆಕಿನ ಕರ್ಕೊಂತೇನೆ.
ನೀನು ಕರೆದಿ ತೊಗೊಂಡೇನಕಿನ?
ನನಗೆ ಆಕೆ ಬೇಕು, ಆಕೆ ಬೇಕು.
ಹ್ಮ್
ಆಕಿನ ಬೇಕನ್ನಕ ಆಕೇನ್ ಮಾಡ್ಯಾಳ ನಿಮ್ಗೆ?
ನಮ್ಮ ಮನೆ ಹತ್ರ ಐತೆ ಅವ್ರ ಮನೆ.
ನಿಮ್ಮ ಮನೆ ಹತ್ರ ಇದ್ರ
ಹ್ಞೂ
ಎಲ್ಲ ಮನೆ ಮತ್ತೆ ಬೇರೆ ಇಲ್ಲ ನಿಮ್ಮ ಮನೆ ಹತ್ರ?
ಅದ ಅದಾವ ಮನೆ.
ಆಕಿನ ಒಬ್ಬಾಕಿದಾಳ ನಿಮ್ಮ ಮನೆ ಹತ್ರ? ಅದಾವ ಇದ್ರ ಮತ್ತೆ ಆಕಿನ ಎದಕ್ ಬೇಕು ನಿಂಗೆ?
ಆಕೆ ನನ್ನ ಮನ್ಸು ಬರ್ತೈತಿ.
ಏನ್ ಮನ್ಸು ಬರ್ತೈತಿ?
ನೀನು ಹುಡುಗಿ ತಾನೆ?
ಮತ್ತು ಆಕೆ ಬೇಕು ನಂಗೆ.
ಅಲ್ಲ, ನೀ ಹುಡುಗಿ ಹುಡುಗಿ ತೊಗೊಂಡು ಏನು ಮಾಡ್ತಿ?
ನಮಗೆ ಬೇಕು ಆಕೆ.
ಮಾದೇವನ್ ಕರ್ಕೊಂಡು ಹೋಗು.
ಬ್ಯಾಡಪ್ಪ.
ಯಾಕ?
ಬಾರ್ಕೊಲ್ ಗಿರ್ಕೊಲ್ ತಗೋರಿ. ಯಾವ ಹೊಟ್ಟ ನೋಡ್ರಿ ಇನ್ನಕ್ಕೆ
ಕರ್ಪೂರ ಹಚ್ಚಿರು.
ಓಕೆ ಹಚ್ಚಿರಿ ಒಂದು ಹಚ್ಚಿರ ಹಚ್ಚಿ ಒಂದು ಹಾಕಿ.
ತೋಲೆ ಅವ್ರ ಕೈಯಾಗ ಕೊಟ್ಬಿಟ್ರಣ ಕತವನು.
ಅನೇಕರಿಗೆ ಭೂತಚೇಷ್ಟೆ ವಿಪರೀತವಾಗಿ ಸಂಕಷ್ಟಕ್ಕೀಡಾದವರು ಈ ದೇವರ ಸನ್ನಿಧಿಗೆ ಬಂದು ತಮ್ಮ ಸಂಕಷ್ಟ ನಿವಾರಿಸಿಕೊಂಡಿದ್ದಾರೆ. ಇಲ್ಲಿಗೆ ಭಕ್ತರು ಬರಲು ಯಾವುದೇ ಫಲಾಫಲ ನೀಡಬೇಕಿಲ್ಲ, ದಕ್ಷಿಣೆ ಮತ್ತಿತರ ವ್ಯವಸ್ಥೆ ಇಲ್ಲ. ಸರಳತೆಯಿಂದ ನಂಬಿಕೆ ವಿಶ್ವಾಸದಿಂದ ಶಕ್ತಿಪೀಠಕ್ಕೆ ಬಂದು ಐದು ಸುತ್ತು ಪ್ರದಕ್ಷಿಣೆ ಹಾಕಿ ನಂತರ ಕೃಷ್ಣ ಗುರೂಜಿ ಹೇಳಿದ ವಿಧಾನ ಅನುಸರಿಸಿದರೆ ಸಾಕು, ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿವೆ ಎನ್ನುವುದಕ್ಕೆ ಸ್ಥಳ ಮಹಿಮೆಯೇ ಸಾಕ್ಷಿಯಾಗಿದೆ. ಸಾಕಷ್ಟು ಜನ ಈ ಪುಣ್ಯಕ್ಷೇತ್ರಕ್ಕೆ ಬಂದು ಪಾವನರಾಗಿದ್ದಾರೆ. ಇದಕ್ಕೆ ಪ್ರತಿಫಲವಾಗಿ ಈ ಶಕ್ತಿಪೀಠಕ್ಕೆ ಗಂಟೆ ಕಟ್ಟಿ ತಮ್ಮ ಮನೋಭಿಲಾಷೆ ಈಡೇರಿಸಿದ ದೇವರಿಗೆ ಹಾಗೂ ಗುರೂಜಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ.
ಅವರಿಗೆ ನಾಲ್ಕು ವರ್ಷದಿಂದ ಪ್ರಾಬ್ಲಮ್, ಒಂದ್ ನಮೂನಿ ಕಷ್ಟ ಬರೋದು, ಗಾಳಿ ಸೆಕಾಲಂಗಾಗೋದು, ಒಂದ್ ನಮೂನಿ ಚಿಂತೆಗೀಡಾಗಿದ್ರು. ಆ ಚಿಂತೆಯನ್ನ ನಿವಾರಣೆ ಮಾಡಿ ಇಲ್ಲಿ ವಿಜಯ ಗಣಪತಿಗೆ ಒಂದು ಸಿದ್ಧಿಯನ್ನ ಮಾಡ್ಕೊಡ್ರಿ, ಬೇಡ್ಕೊಡ್ರಿ ಅಂತ ತಿಳ್ಕೊಂಡು ಕೃಷ್ಣ ಗುರುಜಿಯವರು ಮಾರ್ಗದರ್ಶನ ಮಾಡಿದರು. ಅದೇ ರೀತಿಯಾಗಿ ಅದೆಷ್ಟು ಗಾಳಿ ಶಕ ನಿವಾರಣೆ ಆಯ್ತು. ಅಲ್ಲಿ ವಿಜಯ ಗಣಪತಿ ಅವ್ರಿಗೆ ಅನುಗ್ರಹವನ್ನು ಮಾಡಿದ. ಅದಕ್ಕ ನನಗೆ ವಿಜಯ ಪ್ರಾಪ್ತಿಯಾಗಿದೆ ಅನ್ಕೊಳ್ಳಿ. ಏನಾದ್ರೂ ಒಂದು ನಮ್ಮಲ್ಲಿ ಶಾಸ್ತ್ರದಲ್ಲಿ ಹೇಳ್ತಾರೆ, ಡೋಲು, ನಗಾರೆ, ಶಂಖ, ಘಂಟಿ ಇವೆಲ್ಲ ಮಂಗಲ ವಾದ್ಯಗಳು. ಘಂಟಿನ ಯಾಕೆ ಕೊಡ್ಬೇಕು ಹಂಗಂದ್ರೆ ಅಂದ್ರೆ ಮಂಗಲ ವಾದ್ಯಗಳು. ಘಂಟಾನಾದ ಕೇಳಿ ರಾಕ್ಷಸರು ಓಡಿ ಹೋಗ್ತಾವ, ಪಿಶಾಚಿಗಳು ಓಡಿ ಹೋಗ್ತಾವ, ಭೂತ ಪ್ರೇತ ಪಿಶಾಚಿಗಳು ಓಡಿ ಹೋಗ್ತಾವ. ಅದಕ್ಕ ಆ ಘಂಟಿಯನ್ನ ಸಂಕಲ್ಪ ಮಾಡ್ಬೇಕು ಅನ್ನುವಂಥದ್ದನ್ನ ನಮ್ಮ ಗುರೂಜಿ ಅತ್ಯಂತ ಸೂಕ್ಷ್ಮವಾಗಿ ಹೇಳ್ಯಾರ. ಇದ್ರಾಗ ಅಗ್ನಿ ಸರಳದ ಉಪಾಯ. ಹಾಗೆ ಆ ಗಂಟೆಯನ್ನ ಇವತ್ತು ದಿವಸ ಆ ದೇವರಲ್ಲಿ ಸಮರ್ಪಣಾ ಆ ತಾಯಿ ಮಾಡಿದ್ದಾಳೆ.
ಇನ್ನು ವಿಶೇಷವೆಂದರೆ ಧಾರಾವಾಹಿ, ಚಲನಚಿತ್ರ ನಟರು, ರಾಜಕಾರಣಿಗಳು ಇಲ್ಲಿಗೆ ಬಂದು ತಮ್ಮ ಮನೋಭಿಲಾಷೆಯನ್ನು ಈಡೇರಿಸಿಕೊಂಡಿದ್ದಾರೆ. ಪ್ರತಿ ಮಂಗಳವಾರ ವಿಶೇಷ ಪೂಜೆ, ಶ್ರೀ ದೇವೋದಂಡಕ ಪಾರಾಯಣ ಇಲ್ಲಿ ನಡೆಯುತ್ತದೆ. ಹಾಗಾಗಿ ಈ ಸ್ಥಳ ಪವಿತ್ರ ಪಾವನಗೊಂಡಿದೆ. ಇಲ್ಲಿ ಮಂತ್ರ ತಂತ್ರಗಳಿಲ್ಲ, ವಶೀಕರಣದ ಜಾಡ್ಯ ಮೂಢನಂಬಿಕೆ ಇಲ್ಲ. ಇಲ್ಲಿರುವುದು ಕೇವಲ ನಂಬಿಕೆ, ವಿಶ್ವಾಸದ ಭಕ್ತಿ ಮಾತ್ರ. ಈ ಸ್ಥಳದಲ್ಲಿ ಐದು ವೃಕ್ಷಗಳ ಸಂಗಮವಿದೆ. ಯಾವುದೇ ಜಾತಿಗೆ ಈ ಪೀಠ ಸೀಮಿತವಾಗಿಲ್ಲ. ಇಂತಹ ಶಕ್ತಿ ಪೀಠದ ಪ್ರಥಮ ವಾರ್ಷಿಕೋತ್ಸವವನ್ನು ಇದೇ ಮಂಗಳವಾರ ಇಪ್ಪತ್ತ್ಮೂರರಂದು ಹನುಮಂತ ಭಟ್ಟ ಜೋಶಿ ಹಾಗೂ ಅವರ ಸಂಗಡಿಗರು ಸುದರ್ಶನ ಹೋಮ, ಗಣ ಹೋಮ, ಶಕ್ತಿ ಹೋಮ ಹೀಗೆ ನಾನಾ ಹೋಮ ಹವನಗಳನ್ನು ಅತ್ಯಂತ ಭಕ್ತಿಯಿಂದ ನೆರವೇರಿಸಿ ಭಕ್ತರನ್ನು ಪಾವನಗೊಳಿಸಿದ್ದಾರೆ. ಇಲ್ಲಿನ ಪವಾಡಗಳನ್ನು ಕಣ್ಣಾರೆ ಕಂಡು ಧನ್ಯರಾಗಿದ್ದಾರೆ. ಇಂತಿರುವ ಶಕ್ತಿ ಪೀಠಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ.
ಸುದರ್ಶನಾಯ ಸಹಸ್ರಜ್ವಾಲಾಪತಿವ್ರತಾಯ ಸರ್ವದಿಕ್ಷೋಭಣಕರಾಯ ಓಂ ಫಟ್ ಪರಬ್ರಹ್ಮಣೇ ಪರಂಜ್ಯೋತಿಷೇ ಸ್ವಾಹಾ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಪುರುಷಾಯ ಪರಕರ್ಮ ಮಂತ್ರಯಂತ್ರ ಔಷಧಾಸ್ತ್ರ ಶಸ್ತ್ರ ಸಂಭ ಭಗವತೆ ಮಹಾಸುದರ್ಶನಾಯ ಸಹಸ್ರಜ್ವಾಲಾಪತಿವ್ರತಾಯ ಸರ್ವದಿಕ್ಷೋಭಣಕರಾಯ ಓಂ ಫಟ್ ಪರಬ್ರಹ್ಮಣೇ ಪರಂಜ್ಯೋತಿಷೇ ಸ್ವಾಹಾ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ
ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಶ್ರೀ ಸೂಕ್ತಂ ಜಪೇತ್ ಸದಾ. ಆ ತಟ್ಟೆ ಒಂದು ಬಿಟ್ಟು ಉಳ್ಕೆದೆಲ್ಲ ಹಾಕಬೇಕು. ಎಲ್ಲ ಹೇಳಿ ಸರ್ವ ಕರ್ಮ ಪ್ರ ಪೂರ್ಣೀಂ ಭದ್ರ ದ್ರವ್ಯದಾಂ ಪೂರ್ಣಾಹುತಿಂ ಹೋಷ್ಯಾಮಿ ಪೂರ್ಣಾಹುತಿಂ ಹೋಷ್ಯಾಮಿ ಪೂರ್ಣಾಹುತಿಂ ಹೋಷ್ಯಾಮಿ.
ಸರ್ವ ಕರ್ಮ ಪ್ರ ಪೂರ್ಣಿಂ ಭದ್ರ ದ್ರವ್ಯದಾಂ ಪೂರ್ಣಾವತಿಂ ಹೋಷ್ಯಾಮಿ ಪೂರ್ಣಾವತಿಂ ಹೋಷ್ಯಾಮಿ ಪೂರ್ಣಾವತಿಂ ಹೋಷ್ಯಾಮಿ.
ಎಲ್ಲಾರು ಆ ಯಜ್ಞ ಕುಂಡಕ್ಕ ಅಲ್ಲೇ ನಮಸ್ಕಾರ ಮಾಡಿ ನಿಂತಲೇ. ಓಂ ಕಲ್ಯಾಣದಾತ್ಮೀಂ ಕಲ್ಯಾಣೀಂ ಸರ್ವಕರ್ಮ ಪ್ರಪೂರ್ಣೀಂ ಅವನಸ್ಯ ಪ್ರಾಪ್ತಿ ಪೂರ್ಣಾಹುತ್ಯೇ ನಮೋ ನಮಃ ಸ್ವಾಹಾ. ಜೈ ಮಂಗಳಂ.
Chirayu Kannada T V, Kundgol.
Durga Mata ಕಿ.
Chirayu Kannada T V, ನಿಮ್ಮ ಪರ ನಮ್ಮ ಧ್ವನಿ.